ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಹಳ್ಳಿ ಹುಡುಗಿ Anu. ಇವತ್ತು ನಾವು ಕೋಲ್ಡ್ ಕಾಫಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಎರಡು ಚಮಚ ಕಾಫಿ ಪುಡಿ, ಎರಡು ಚಮಚ ಸಕ್ಕರೆ ಮತ್ತು ಎರಡು ಚಮಚ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡಿ. ಕ್ರೀಮಿ ಟೆಕ್ಸ್ಚರ್ ಬರುವವರೆಗೆ ಹೀಗೆ ತಿರುಗಿಸ್ತಾ ಇರಬೇಕು. ಕಲರ್ ಚೇಂಜ್ ಆಗ್ತಿದೆ. ಈಗ ಇದು ಕ್ರೀಮಿಯಾಗಿ ಬಂದಿದೆ. ಈಗ ಚಾಕ್ಲೇಟ್ ಸಿರಪ್ನಿಂದ ಗ್ಲಾಸ್ನ ಡೆಕೋರೇಟ್ ಮಾಡೋಣ. ಗ್ಲಾಸಿಗೆ ನಾಲ್ಕೈದು ಪೀಸ್ ಐಸ್ ಕ್ಯೂಬ್, ಆಗಲೇ ರೆಡಿ ಮಾಡಿದ್ದಂತಹ ಕಾಫಿ ಕ್ರೀಮ್ ಹಾಕಿ, ಒಂದು ಗ್ಲಾಸ್ ತಣ್ಣಗಾದ ಹಾಲು ಹಾಕೋಣ. ಈಗ ನಮ್ಮ ಕೋಲ್ಡ್ ಕಾಫಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.